ಶರಣು ಶರಣು.
ಶರಣು ಶರಣಾರ್ಥಿ.
ಅಮ್ಮ, ಈ ದಿನದ ಚಿಂತನೆಗೆ ಏನಾದರೂ ಒಂದು ವಿಷಯ ಕೊಡಿ.
ಈ ದಿನ ಬಸವಣ್ಣ ಅಪ್ಪ ಬಸವಣ್ಣನವರ ಒಂದು ವಚನವನ್ನು ಚಿಂತನೆ ಮಾಡೋಣ. ಆ ವಚನ ಹೀಗಿದೆ: ಶಿವ ಶಿವ ಎಂಬ ಮಂತ್ರವೆನಗೆ ಅಮೃತ ಆರೋಗಣಿಯೋ ಎನ್ನ ತಂದೆ, ಹರ ಹರ ಎಂಬ ಮಂತ್ರವೆನಗೆ ಅಮೃತ ಆರೋಗಣಿಯೋ ಎನ್ನ ತಂದೆ, ಶ್ರೀ ವಿಭೂತಿ ರುದ್ರಾಕ್ಷಿ ಭಕುತಿಯ ಮುಕ್ತಿಗೆ ಸಾಧನವೋ ಎನ್ನ ತಂದೆ, ಎನಗಿದೆ ಗತಿಮತಿ ಚೈತನ್ಯ ಕೂಡಲ ಸಂಗಮ ದೇವಯ್ಯ, ನಿಮ್ಮ ನಾಮದ ರುಚಿ ತುಂಬಿತ್ತೋ ಎನ್ನ ತನುವ. ಶರಣು ಶರಣಾರ್ಥಿ.
ಇದು ಅದ್ಭುತವಾದ ವಚನ. ಶಿವ ಶಿವ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ತಂದೆ. ಅಮ್ಮ, ಏನು ಹೇಳ್ತೀರಿ ನೀವು? ಸ್ವಲ್ಪ ನಿಮ್ಮ ಚಿಂತನೆ ಕೊಡಿ. ನೀವು ಒಂದೆರಡು ಮಾತು ಹೇಳಿ ಅಮ್ಮ. ಶಿವ ಶಿವ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ತಂದೆ.
ಅಪ್ಪ ಬಸವಣ್ಣನವರು ಮಂತ್ರಪುರುಷ ಆಗಿದ್ದರು. ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ತಿಳ್ಕೊಂಡು ನಾವೆಲ್ಲರೂ ಸಹ ಏನೇ ಬರಿಬೇಕಾದರೂ ಶ್ರೀ ಗುರು ಬಸವಲಿಂಗಾಯ ನಮಃ ಅಂತ ತಿಳ್ಕೊಂಡು ಮೊದಲು ಬರೆದು ಆಮೇಲೆ ನಾವು ಮುಂದಿಂದು ಬರಿತಾ ಹೋಗ್ತೇವೆ. ಅದೇ ರೀತಿ ಬಸವಣ್ಣವರು ಶ್ರೀ ಗುರು ಬಸವ ಲಿಂಗಾಯ ನಮಃ ಅಂದರೆ ಬಸವಣ್ಣನವರು, ವಿಶ್ವಕ್ಕೆ ಗುರುವಾದ ಬಸವಣ್ಣನವರು ಅವರು ಮಂತ್ರಪುರುಷರಾಗಿದ್ದರು. ಅಂದ್ರೆ ಅವರ ಶರೀರವೇ ಮಂತ್ರಮಯ ಆಗಿತ್ತು. ಅದಕ್ಕೆ ಅವರು ಅಪ್ಪ ಬಸವಣ್ಣನವರು ಈ ಒಂದು ವಚನದಲ್ಲಿ ಮಂತ್ರದ ಮಹತ್ವವನ್ನು ಕುರಿತು ಹೇಳುತ್ತಾರೆ. ಏನಂತ ಹೇಳ್ತಾರೆ ಅಂತಂದರೆ, ಶಿವ ಶಿವ ಎಂಬ ಮಂತ್ರವನಿಗೆ ಅಮೃತ ಆರೋಗಣೆಯೋ ಎನ್ನ ತಂದೆ. ಅಂದರೆ ಮಂತ್ರಗಳಲ್ಲಿ ಓಂ ನಮಃ ಶಿವಾಯ ಅನ್ನೋ ಮಂತ್ರ ಮತ್ತು ನಮಃ ಶಿವಾಯ ಷಡಕ್ಷರಿ ಮಂತ್ರ ಮಂತ್ರ ಮತ್ತು ಪಂಚಾಕ್ಷರಿ ಮಂತ್ರ ಅಂತ ತಿಳ್ಕೊಂಡು ಎಲ್ಲರೂ ಎಲ್ಲರಿಗೂ ಸಾಮಾನ್ಯವಾದ ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿದ್ದ ಮಂತ್ರಗಳಿವು. ಓಂ ನಮಃ ಶಿವಾಯ ಮತ್ತು ನಮಃ ಶಿವಾಯ ಮತ್ತು ಶ್ರೀ ಗುರು ಬಸವಲಿಂಗಾಯ ನಮಃ ಅನ್ನುವ ಮನ್ ಅನ್ನುವಂಥ ಮಂತ್ರಗಳು ಎಲ್ಲರಿಗೂ ಗೊತ್ತಿದ್ದ ಮಂತ್ರಗಳು. ಅದೇ ರೀತಿ ಇಲ್ಲಿ ಸಂಕ್ಷಿಪ್ತವಾಗಿ ಅಪ್ಪ ಬಸವಣ್ಣವರು ಶಿವ ಶಿವ ಎಂಬ ಮಂತ್ರ ಎಂಬ ಮಂತ್ರವೆನಗೆ ಅಮೃತ ಆರೋಗಣೆಯು ಎನ್ನ ತಂದೆ. ಅದೇ ರೀತಿ ಯಾವ ರೀತಿ ಓಂ ನಮಃ ಶಿವಾಯ ಮತ್ತು ನಮಃ ಶಿವಾಯ ಎನ್ನುವ ಮಂತ್ರಗಳು ಯಾವ ರೀತಿ ಶ್ರೇಷ್ಠವೋ ಅದೇ ರೀತಿ ಶಿವ ಶಿವ ಎನ್ನುವ ಮಂತ್ರವೂ ಸಹ ಅಮೃತ ಆರೋಗಣೆ ಅಂತ ಹೇಳ್ತಾರೆ. ಅಂದರೆ ಅಮೃತವನ್ನು ಸೇವನೆ ಮಾಡುವ ಮಾಡಿದಷ್ಟು ಶ್ರೇಷ್ಠ ಅಂತ. ನಾವು ಅಮೃತ ಸೇವನೆ ಮಾಡಿದಾಗ ನಮ್ಗೆ ಎಷ್ಟೊಂದು ಆನಂದ ಸಂತೋಷ ಆಗ್ತದಲ್ಲ, ಅದೇ ರೀತಿ ಶಿವ ಶಿವ ಅಂತ ಮಂತ್ರ ನಾಮಸ್ಮರಣೆ ಮಾಡಿದಾಗ ನಮ್ಗೆ ಅಮೃತ ಸೇವನೆ ಮಾಡಿದಷ್ಟು ಸಂತೋಷ ಆನಂದ ಆಗುತ್ತದೆ ಅನ್ನುವ ವಿಚಾರವನ್ನು ಅಪ್ಪು ಬಸವಣ್ಣವರು ವ್ಯಕ್ತಪಡಿಸ್ತಾರೆ. ಅದೇ ರೀತಿ ಅದಕ್ಕನುಗುಣವಾಗಿ ಹರ ಹರ ಎನ್ನುವ ಮಂತ್ರ, ಶಿವ ಶಿವ ಎನ್ನುವ ಮಂತ್ರ ಹೇಗಿದೆಯೋ ಅದೇ ರೀತಿ ಹರ ಹರ ಅನ್ನುವ ಮಂತ್ರವೂ ಸಹ ಹರ ಹರ ಅಂತ ತಿಳ್ಕೊಂಡು ಆ ಮಂತ್ರ ಜಪ ಮಾಡಿದರೆ ಅದು ಸಹ ಅಮೃತ ಆರೋಗಣೆ, ಹರ ಹರ ಅನ್ನುವ ಮಂತ್ರವೂ ಸಹ ಅಮೃತ ಆರೋಗಣೆ ಅನ್ನುವ ವಿಚಾರವನ್ನು ಹೇಳ್ತಾರೆ. ಅಂದ್ರೆ ಹರ ಹರ ಶಿವ ಶಿವ ಎನ್ನುವ ಮಂತ್ರದ ಹಾಗೆ ಹರ ಹರ ಅನ್ನುವ ಮಂತ್ರವೂ ಸಹ ನಮ್ಗೆ ಅಮೃತ ಸೇವನೆ ಮಾಡಿದಷ್ಟು ನಮ್ಗೆ ಸಂತೋಷ ಆಗತ್ತೆ, ಆನಂದ ಆಗತ್ತೆ ಅನ್ನುವ ವಿಚಾರವನ್ನು ಅಪ್ಪು ಬಸವಣ್ಣವ್ರು ಹೇಳ್ತಾರೆ. ಅದೇ ರೀತಿ ಮಂತ್ರದಷ್ಟೇ ಶ್ರೇಷ್ಠ ವಿಭೂತಿ ರುದ್ರಾಕ್ಷಿ ಧಾರಣೆ ಮಾಡ್ಕೊಳ್ಳೋದು. ವಿಭೂತಿ ರುದ್ರಾಕ್ಷಿ ನಾವು ಭಕ್ತಿ ಭಕ್ತಿ ಭಾವದಿಂದ ನಾವು ಧಾರಣೆ ಮಾಡಿಕೊಂಡ್ರೆ ಅದರಿಂದಲೇ ಆ ಭಕ್ತಿ ನಮಗೆ ಬರುತ್ತೆ, ಭಕ್ ಭಕ್ತಿ ಬರುತ್ತೆ, ಭಕ್ತಿಯೇ ಮುಕ್ತಿಗೆ ಕಾರಣ ಆಗತ್ತೆ ಅನ್ನುವ ವಿಚಾರವನ್ನು ಅಪ್ಪು ಬಸವಣ್ಣವರು ಈ ಒಂದು ವಚನದಲ್ಲಿ ಹೇಳ್ತಾರೆ. ಮುಂದೆ ಏನು ಹೇಳ್ತಾರೆ ಅಂತಂದರೆ, ಎನಗಿದೆ ಗತಿಮತಿ ಚೈತನ್ಯ. ಈ ರೀತಿ ನಾನು ಶಿವ ಶಿವ ಅಂತ ಮಂತ್ರ ಜಪಿಸುವುದು, ಹರ ಹರ ಮಂತ್ರ ಜಪಿಸುವುದು ಮತ್ತು ವಿಭೂತಿ ರುದ್ರಾಕ್ಷಿ ಧಾರಣೆಯನ್ನು ಭಕ್ತಿಯಿಂದ ನಾನು ಧಾರಣೆ ಮಾಡಿಕೊಂಡು ಮುಕ್ತಿಯ ಪಥವನ್ನು ಕಾಣುವುದೇ ಇದೇ ನನಗೆ ಗತಿ ಮತಿ ಚೈತನ್ಯ ಅನ್ನುವ ವಿಚಾರವನ್ನು ಅಪ್ಪ ಬಸವಣ್ಣವರು ಪರಮಾತ್ಮನೆದುರಿಗೆ ಹೇಳ್ಕೊಳ್ತಾರೆ. ಕೂಡಲ ಸಂಗಮ ದೇವ ಅಂದ್ರೆ ಪರಮಾತ್ಮನೆದುರಿಗೆ ಹೇಳ್ಕೊಳ್ತಾರೆ. ನಿಮ್ಮ ನಾಮದ ರುಚಿ ತುಂಬಿತ್ತೋ ಎನ್ನ ತಂದೆ. ಹೀಗೆ ಆ ಶಿವ ಶಿವ ಅನ್ನುವ ಮಂತ್ರ ನಾಮಸ್ಮರಣೆ ಮಾಡಿದರೆ ಅದರಲ್ಲಿ ಇರುವಂಥ ರುಚಿ, ಶ್ರೇಷ್ಠವಾದ ರುಚಿ ಎಲ್ಲಿಯೂ ಇಲ್ಲ. ಅಂಥ ಶ್ರೇಷ್ಠವಾದ ರುಚಿ ಆ ನಾಮಸ್ಮರಣೆಯಲ್ಲಿ ಇದೇ. ಅಮೃತ ಸೇವನೆ ಮಾಡಿದಷ್ಟು ಶ್ರೇಷ್ಠ ಅನ್ನುವ ವಿಚಾರವನ್ನು ಈ ಒಂದು ವಚನದ ಮೂಲಕ ಅಪ್ಪ ಬಸವಣ್ಣವರು ನಮಗೆ ತಿಳಿಯಪಡಿಸ್ತಾರೆ. ಇಲ್ಲಿ ನಮಗೆ ವಚನ ಚಿಂತನೆ ಮಾಡಲು ಅವಕಾಶ ಕೊಟ್ಟಂಥ ಶಿವಯೋ ಸತ್ಯಮೇಧಾವಿ ತಾಯಿ, ಯೋಗಮಯಿ ಸತ್ಯಮೇಧಾವಿ ತಾಯಿಯವರಿಗೆ ಶರಣಾರ್ಥಿಗಳನ್ನು ಸಲ್ಲಿಸ್ತಾ ನನ್ನ ವಚನ ಚಿಂತನವನ್ನು ಮುಗಿಸ್ತೇನೆ. ಸರ್ವರಿಗೂ ಶರಣು ಶರಣಾರ್ಥಿಗಳು.
ಶರಣು ಶರಣು. ಅದ್ಭುತವಾದ ಚಿಂತನೆಯನ್ನು ಕೊಟ್ಟಿರೋ ಸುಗುಣ ತಾಯಿಯವರಿಗೆ ಮಾತೋಶ್ರೀ ಶಿವ ಶಿವ ಅಂತ ಎರಡು ಸತಿ ಯಾಕೆ ಹೇಳಿದ್ದು? ಮತ್ತು ಪದೇ ಪದೇ ಹೇಳ್ತೀನಿ ಅಂತ ಯಾಕೆ ಹೇಳೋದು? ಪುನಃ ಪುನಃ ವಿನಮ್ರವಾಗಿ ಅದರ ಪುನರುಚ್ಚಾರಣೆಯನ್ನು ಹೇಳ್ತಾರೆ. ಶಿವ ಅಂತ ಅಷ್ಟೇ ಹೇಳಬೇಕಾಗಿತ್ತು ಅಲ್ವಾ? ಶಿವ ಶಿವ ಯಾಕೆ ಇರಲಿ. ಮತ್ತು ನೂರೆಂಟು ಸತಿ, ಸಾವಿರ ಎಂಟು ಸತಿ, ಲಕ್ಷ ಕೋಟಿ ಜಪ, ನಿರಂತರ ಮಂತ್ರ ಶರೀರ ಆಗಬೇಕು ಹಾಗೆ ಹೇಳ್ತಾರೆ. ಅದರ ಅರ್ಥ ಶಿವ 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 ಅಂದಾಗ ಏನು ಉಚ್ಚಾರ ಆಗುತ್ತೆ ಹೇಳಿ? ಶಿವ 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 ಶಿ ವಶಿ ವಶಿ ವಶಿ.
ಹ್ಮ್
ಹಾಂ, ಅದೇ ಆ ವಶಿತ್ವ. ಎಲ್ಲವೂ ಯಾವುದರ ವಶದಲ್ಲಿರುವುದು, ಎಲ್ಲವನ್ನೂ ಯಾವುದು ತನ್ನ ವಶದಲ್ಲಿಟ್ಟುಕೊಂಡಿರುವುದು, ಆ ವಶಿತ್ವ, ಆ ವಶಿತ್ವಕ್ಕೇ ಶಿವ ಅಂತ ಹೇಳೋದು. ಯಾವಾಗಲೂ ಇಂಡೈರೆಕ್ಟ್ ಹೇಳೋದು ನಮ್ಮ ಶಾಸ್ತ್ರಗಳ ಪರಿಭಾಷೆ, ಅದು ಅದು ಸೀಕ್ರೆಟ್ ಅದು. ಅಂದರೆ ಭಾವ ಯಾರಲ್ಲಿ ಭಾವ ಬೆಳೆದಿದೆ ಅವ್ರಿಗೆ ಅರ್ಥ ಆಗಬೇಕು. ಭಾವ ಇನ್ನೂ ಬೆಳೆದಿಲ್ಲ, ಚಿತ್ತ ಇನ್ನೂ ಪ್ರಾಯಕ್ಕೆ ಬಂದಿಲ್ಲ ಅಂಥವರಿಗೆ ಸುಮ್ಮನೆ ಒಂದು ಕೆಟ್ಟದ್ದನ್ನು ಮಾಡದಿರಲಿ ಅಂತ ಶಿವ ಶಿವ ಅಂದ್ಕೊಂಡು ಕೂತ್ಕೊಂಡ್ರೆ ಅಷ್ಟು ಸಮಯ ಕೆಟ್ಟದ್ದಾಗೋದಿಲ್ಲ. ಅಷ್ಟೊತ್ತು ನಾನು ಜಪ ಎನ್ನಿಸ್ತಾ ಇದ್ದೆ, ಕೈಗಳು ಕೆಟ್ಟದ್ದು ಮಾಡೋ ಬದಲಾಗಿ ಒಂದು ಜಪಮಣಿ ಎನ್ನಿಸ್ತಾ ಇದ್ದೆ. ಈಗ ಯಜ್ಞ, ಯಾಗ, ಆಹುತಿ ಕೊಡೋದು ಎಲ್ಲವೂ ಅಷ್ಟೇ, ಎಲ್ಲ ಎಲ್ಲ ಅಷ್ಟೇ. ಎಲ್ಲದಕ್ಕೂ ಕೂಡ ನೇರವಾಗಿ ಯಾವುದೂ ಇಲ್ಲ, ಎಲ್ಲವೂ ಅಪ್ರತ್ಯಕ್ಷವಾದ ಒಂದು ಅರ್ಥಗರ್ಭಿತತೆ, ಅದರ ಗರ್ಭದೊಳಗೆ ಅರ್ಥ ಹುದುಗಿಕೊಂಡಿದೆ, ಅದನ್ನೇ ಬಿಟ್ಕೊಡಲ್ಲ. ಅದು ಭಾವ ಬೆಳೆದವರಿಗೆ ಮಾತ್ರ ಅದು ತನ್ನ ಸೀಕ್ರೆಟನ್ನು ಬಿಟ್ಕೊಡುತ್ತೆ. Get out from a school ಅಂತ ಶಿಕ್ಷಕರು ಹೇಳ್ತಾರೆ. ಆವಾಗ ಉಡಾಳ್ ಮಕ್ಕಳು ಎಲ್ಲ ಆಯಿತು ನಮಗೆ ಹೋಗಂತ ಹೇಳಿದ್ದಾರೆ ಅಂತ ಹೋಗ್ಬಿಡ್ತಾರೆ. ಹೌದು, ಅದೇ ಜಾಣ ಮಗು ಮಾತ್ರ ಭಾವಗ್ರಹಿಸ್ತತೆ. ಶಿಕ್ಷಕರು ಹೊರಗೆ ಹೋಗು ಅಂತ ಹೇಳಿದರೆ ಇದರ ಅರ್ಥ ಆದಷ್ಟು ಬೇಗ ಒಳಗೆ ಬಾ ಅಂತ ಅರ್ಥ ಅಂತ ಭಾವ ಬೆಳೆದಿರೋ ಮಗು ಮಾತ್ರ ತಿಳ್ಕೊಳ್ತತೆ, ಮತ್ತದು ಒಳಗೆ ಬರೋಕ್ಕೆ ಪ್ರಯತ್ನ ಮಾಡ್ತತೆ. ಮಿಕ್ಕ ಮಕ್ಕಳು ಆಯಿತು ಹೊರಗೆ ಹೋಗು ಅಂದರೆ ಒಳ್ಳೇದಾಯಿತು ಹೋಗ್ಬಿಡೋಣ ಅಂತ ಶಾಲೆ ಕಡೆಗೂ ತಿರುಗಿ ನೋಡ್ದೇನೆ ಆಚೆ ಈಚೆ ತಿರ್ಗಾಡ್ಕೊಂಡು ಮನೆಗೆ ಹೋಗ್ಬಿಡ್ತಾರೆ. ಅಲ್ಲೇನಪ್ಪ? ಹಿಂಗೆ ಇಂಥದ್ದು ನಡೀತದೆ. ಧಾರ್ಮಿಕ ಕ್ಷೇತ್ರದಲ್ಲೂ ಕೂಡ ಇದೇ ಥರ. ಶಿವ ಶಿವ ಅದರ ಅರ್ಥ ಶಿವ ಅಲ್ಲ, ಶಿವ ಅರ್ಥ ವಶಿ. ವಶಿ ಅಂದರೆ ಯಾವುದು ಎಲ್ಲವನ್ನೂ ತನ್ನ ವಶದಲ್ಲಿರಿಸಿಕೊಂಡಿರುವುದು.
ಅದು ಪರಮಾತ್ಮ. ಯಾವುದು ತನ್ನ ಎಲ್ಲವನ್ನು ತನ್ನ ವಶದಲ್ಲಿರಿಸಿಕೊಂಡಿರುವುದೋ ಅದು ಹೇಗಿದೆ, ಅದರ ಚಿಂತನೆ ಮಾಡೋದಕ್ಕೆ ನಮಗೆ ವಿಭೂತಿ, ರುದ್ರಾಕ್ಷಿ, ಮಂತ್ರ, ಈ ಈ ಭಕ್ತಿ ಬೇಕಾಗತ್ತೆ. ಈ ಭಕ್ತಿಯ ಸಾಧನೆಗಳಿವೆಲ್ಲ. ಮಂತ್ರ ಕೂಡ ಭಕ್ತಿಯ ಸಾಧನೆ, ಅದೇ ರೀತಿ ವಿಭೂತಿಯು ಕೂಡ ಭಕ್ತಿಯ ಸಾಧನೆ, ರುದ್ರಾಕ್ಷಿ ಕೂಡ ಭಕ್ತಿಯ ಸಾಧನೆ. ಹೇಗಿದೆ ಆ ಸ್ವರೂಪ, ಹೇಗಿದೆ ಎಲ್ಲವನ್ನು ತನ್ನ ವಶದಲ್ಲಿರಿಸಿಕೊಂಡಂತಹ ಆ ತತ್ವ, ಶಿವತತ್ವ ಹೇಗಿದೆ, ಅದು ನನ್ನ ಅನುಭವಕ್ಕೆ ಹೇಗೆ ಬರಬೇಕು? ಹೌದು, ಅದು ನನ್ನ ಸ್ವರೂಪ, ನನ್ನ ಹಾಗೆಯೇ ಇದೆ, ಆದರೆ ಅದು ಹೇಗಿದೆ, ಅದು ನನ್ನ ಅನುಭವಕ್ಕೆ ಬರಬೇಕಲ್ಲ. ಅನುಭವಕ್ಕೆ ಬರೋದಕ್ಕೋಸ್ಕರ ಮಂತ್ರ ಅನುಸಂಧಾನ ಮಾಡಬೇಕು. ಆಮೇಲೆ ವಿಭೂತಿ ಧಾರಣೆ, ಧೂಳನ, ಸ್ನಾನ ಇತ್ಯಾದಿಗಳನ್ನು ಮಾಡಬೇಕು. ಆಮೇಲೆ ರುದ್ರಾಕ್ಷಿಯನ್ನು ಧಾರಣೆ ಮಾಡಬೇಕು ಅಂತ ಇರೋದು. ಈ ಮೂರರ ಬಗ್ಗೆನೂ ಇದರಲ್ಲಿ ಈ ವಚನದಲ್ಲಿ ಹೇಳಲಾಗಿದೆ. ಶಿವ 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 ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ಎನ್ನ ತಂದೆ, ಹರಹರ ಎಂಬ ಮಂತ್ರವೆನಗೆ ಅಮೃತಾರೋಗಣೆಯೋ ಎನ್ನ ತಂದೆ, ಶ್ರೀ ವಿಭೂತಿ ರುದ್ರಾಕ್ಷಿ ಭಕುತಿಯ ಮುಕುತಿಗೆ ಸಾಧನವೋ ಎನ್ನ ತಂದೆ, ಎನಗಿದೇ ಗತಿಮತಿ ಚೈತನ್ಯ ಕೂಡಲ ಸಂಗಮ ದೇವಯ್ಯ, ನಿಮ್ಮ ನಾಮದ ರುಚಿ ತುಂಬಿತ್ತೋ ಎನ್ನ ತನುವ. ಆ ನಾಮದ ರುಚಿ ಈ ತನುವನ್ನೆಲ್ಲ ತುಂಬಿಕೊಂಡಿತ್ತಂತೆ. ನಾವು ನಾಲ್ಗೆನಿಂದ ರುಚಿ ನೋಡ್ತೀವಿ ಅಂತ ಹೇಳ್ತೀವಿ, ಆದರೆ ಅವ್ರು ಹೇಳ್ತಾರೆ ಇಡೀ ತನುವನ್ನೆಲ್ಲ, ಅಂದರೆ ಇಡೀ ತನುವೆಲ್ಲ ಆ ರುಚಿಯನ್ನು ಆಸ್ವಾದನೆ ಮಾಡ್ತಾ ಇದೆ. ಅಂದರೆ ಜೀವಕೋಶಗಳು, ಪ್ರತಿ ಜೀವಕೋಶ ಕೂಡ ಅದನ್ನು, ಅದಕ್ಕೆ ಅದು ಆರೋಗಣೆ ಆಗ್ತಾ ಇದೆ, ಅದನ್ನು ಸೇವನೆ ಮಾಡ್ತಾ ಇದೆ. ಆ ರುಚಿಯಿಂದ ಆ ಕೋಟಿ ಕೋಟಿ ಜೀವಕೋಶಗಳೆಲ್ಲ ತೃಪ್ತಿಗೊಂಡಿದ್ದಾವೆ. ಅದರ ಎಲ್ಲವೂ ಅವು ನಿರಾಕಾರಗಳೇ, ಕಣ್ಣಿಗೆ ಕಾಣಿಸಲ್ಲ, ಕೈಲಿ ಹಿಡಿಯೋಕ್ಕಾಗಲ್ಲ, ಅದ್ರ ಧ್ವನಿ ನಮಗೆ ಕೇಳಿಸಲ್ಲ, ಅಷ್ಟೊಂದು ಕೆಲಸ ಮಾಡ್ತಾಯಿದ್ರು ಕೂಡ ನಮ್ಗೆ ಗೊತ್ತೇ ಆಗಲ್ಲ. ಹಾಂ, ಅಂತಹ ಜೀವಕೋಶಗಳ ಒಟ್ಟು ಸಮೂಹ ಈ ದೇಹ, ಈ ತನು. ಈ ತನುವನ್ನು ತುಂಬಿಕೊಂಡಿದೆ ಆ ರುಚಿ ಅಂತ ಹೇಳ್ತಾರೆ. ಇಲ್ಲಿ ಇನ್ನೊಂದು ಪದ ಬರುತ್ತೆ, ಶಿವ ಶಿವ ಅನ್ನೋದು ಒಂದು ಮಂತ್ರ. ಇದು ನನಗೆ ಅಮೃತ ಆರೋಗಣೆ. ಅಮೃತ ಆರೋಗಣೆ ಯಾವಾಗಾಗತ್ತೆ ಅಂದರೆ ಅದು ಇದು ಎಲ್ಲವನ್ನು ತನ್ನ ವಶದಲ್ಲಿಟ್ಟುಕೊಂಡಂತಹ ಆ ಪರಮತತ್ವ ಅಂತ ಅಂದ್ಕೊಂಡಾಗ ಅದು ಅಮೃತ ಆರೋಗಣೆ ಆಗುತ್ತೆ ಒಂದು. ಇನ್ನು ಹರಹರ ಅನ್ನೋ ಮಂತ್ರ ಏನಿದು, ಇದು ಕೂಡ ಅಮೃತ ಆರೋಗಣೆ. ಶಿವ ಶಿವ ಅಂದ ಹಾಗೆಯೇ ಹರಹರ. ಶಿವ ಅನ್ನೋದು ಒಂದು ಬೀಜ, ಅಂದರೆ ಅದು ಬೀಜ, ಬೀಜಾಕ್ಷರವೇ, ಹೌದಾ? ಹಾಗೆ ಹರಹರ ಅನ್ನೋದು ಕೂಡ ಅದು ಶಕ್ತಿ ಬೀಜ ಅಂತ. ಹ ಅಂತ ಎಲ್ಲೆಲ್ಲಿ ಬರುತ್ತಲ್ಲ, ಹ, ಹಿ, ಹು, ಹೈ, how, ಹ, ಹ, ಹಾಂ ಹಾಂ ಹ ಹ ಐತಲ್ಲ, ಹ್ರಹ, ಅದು ತಂತ್ರ ಅಂದರೆ ಕ್ರಿಯೆಗೆ ಬಂದಾಗ ಹ್ರಹ ಅಂತ ಆಗುತ್ತೆ. ಹ್ರಹ ಅದು ಮೂಲ ಶಕ್ತಿ ಬೀಜಾಕ್ಷರ. ಆ ಶಕ್ತಿ ಬೀಜಾಕ್ಷರ ರೂಢಿಯಲ್ಲಿ ಬಂದಾಗ ಹರ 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 ಅನ್ನೋ ರೀತಿಯಲ್ಲಿ ಆಗೋದು. ಹೀಗೆ ಶಿವ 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 ಅನ್ನೋದು ಹಾಗೆ ರೂಢಿನಲ್ಲಿ ಹಾಗೆ ಆಯಿತು. ಈಗ ರಾಮ, ರಾಮ ಅಂದರೆ ಅದು ಮೂಲದಲ್ಲಿ ಮರ ಅಂತಲೇ ಇರೋದು. ಮರ ವಾಲ್ ಇದು ನಮ್ಮ ನಾರದ ಮಹರ್ಷಿಗಳು ವಾಲ್ಮೀಕಿಗೆ ಮರ ಅಂತ ಹೇಳಿದರು. ಮರ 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 ಅಂತಿದ್ದಾಗೆ ಅದು ರಾಮ ಆಯಿತು ಅಂತ. ಹಾಗೆ ಹಾಗೆ ಅದು ಆ್ಯಕ್ಚುಲಿ ಮರ ಅನ್ನೋದೇ ವಾಸ್ತವ ರೂಪ. ರಾಮ ಇದರ ವಾಸ್ತವ ರೂಪವೇ ಮರ, ಹಾಗೆ ಶಿವ ಇದರ ವಾಸ್ತವ ರೂಪವೇ ವಶಿ, ಹಾಗೆ ಹರ ಇದರ ವಾಸ್ತವ ರೂಪವೇ ಹ್ರಹ ಅನ್ನೋ ಶಕ್ತಿ ಬೀಜ ಅಂತ. ಯಾವಾಗಲೂ ಶಿವ ಬೀಜದ ಜೊತೆ ಶಕ್ತಿ ಬೀಜ ಸೇರಿದಾಗಲೇ ಅದು ಕೆಲಸ ಕೊಡೋದು. ಆರೋಹಣ ಅವರೋಹಣಗಳಿಂದ ಸಾಮರಸ್ಯದ ಸಾಧನೆ ಆಗೋದು ಶಕ್ತಿ, ಶಿವಶಕ್ತಿ ಎರಡು ಸೇರಿದಾಗಲೇ. ಅದಕ್ಕೆ ಶಿವ ಅಂತ ಹೇಳಿ ಅಲ್ಲೇ ಅಷ್ಟಕ್ಕೆ ಬಿಡಬೇಕಾಗಿತ್ತು. ಯಾಕೆ ಬಿಟ್ಟಿಲ್ಲ ಅಂತಂದರೆ ಆ ಶಿವ ಜೊತೆಗೆ ಶಕ್ತಿ ಕೂಡ ಸೇರಬೇಕು ಅನ್ನೋದಕ್ಕೆ ಹರ. ಹರ ಇದರ ಮೂಲ ರೂಪ ಹ್ರಹ. ಹ್ರಹ ಇದು ಕೂಡ ಈ ಭ್ರುಕುಟಿ ಮಧ್ಯಕ್ಕೆ ಬರುತ್ತೆ. ಹಾಗೆ ಶಿವ ಕೂಡ ಆ ಬಿಂದು ರೂಪ ಕೂಡ ಭ್ರುಕುಟಿ ಮಧ್ಯಕ್ಕೆ ಬರುತ್ತೆ. ಹೀಗೆ ಇದೆಲ್ಲವೂ ಕೂಡ ಶಿವ ಮತ್ತು ಶಕ್ತಿ ಈ ಮಂತ್ರವಿದೆಯಲ್ಲ, ಇದು ಅಮೃತಾರೋಗಣೆ. ಅಮೃತ ಅಂತಂದರೆ ಮೃತ್ಯುಮುಖಿಯಾಗಿರುವಂತಹ ಜೀವ. ಮೃತ್ಯುಮುಖಿ ಅಂದರೆ ಯಾವುದು? ನಾನು ಅಂತ ಅನ್ಕೋತೀನಲ್ಲ, ಯಾವುದಕ್ಕಾದರೂ ನಾನು, ಇದೇ ಮೃತ್ಯು. <laughs> ನನ್ನದು ಅನ್ಕೋತೀನಲ್ಲ, ಅದೇ ಮೃತ್ಯು. ಹೌದಾ? ಭವಬಂಧನ, ಮತ್ತೆ ಹುಟ್ಟುತ್ತೀನಿ, ನನ್ನದು ಅಂತ ಅಂದ ತಕ್ಷಣ ಮತ್ತೆ ಹುಟ್ಟುತ್ತೀನಿ, ಮತ್ತೆ ಸಾಯ್ತೀನಿ. ಈ ಜನ್ಮ ಮರಣಗಳ ಚಕ್ರದಲ್ಲಿ ಸಿಲುಕಿಕೊಳ್ಳೋದ್ರಿಂದ ಅದು ಭವಚಕ್ರ, ಅಲ್ಲಿ ಭಕ್ತಿ ಇಲ್ಲ. ಆದರೆ ಯಾವಾಗ ನಾನು ಅಲ್ಲ, ನನ್ನದು ಅಲ್ಲ, ನಾನು ಅಲ್ಲ, ನನ್ನದು ಅಲ್ಲ ಅಂತ ಶಿವ ಹೃದಯ ಬಡಿತ ಶುರುವಾಗುತ್ತಲ್ಲ, ಇದಕ್ಕೆ ಶಿವ ಹೃದಯ ಅಂತ ಕರೀತಾರೆ. ಲಬ್ ಡಬ್, ಅದೇ ನಾನು ನಂದು, ನಾನು ನಂದು ಅಂತ ಬಡ್ಕೊಳ್ತಾ ಇರುತ್ತೆ ನಮ್ಮ ಹೃದಯ. ಈಗ ನನ್ನದಲ್ಲ, ನಾನು ಅಲ್ಲ ಅಂತ ಶಿವ ಹೃದಯದ ಒಂದು ಬಡಿತ ಶುರುವಾದರೆ ಅಲ್ಲಿ ಶಿವ ಹರ ಅನ್ನುವಂತಹ ಒಂದು ಮಂತ್ರದ ಗೌಪ್ಯತೆ, ರಹಸ್ಯ ನಮಗೆ ಬಯಲಾಗ್ತದೆ ಬಯಲಾಗ್ತದೆ. ಅದು ಅನಾಹತನಾದ, ಅನಾಹತನಾದದಲ್ಲಿ ತನ್ನನ್ನು ವಿಲೀನಗೊಳಿಸ್ಕೊಂಡು ಅದು ಮುಂದೆ ವಿಕಾಸ ಆಗ್ತಾ ಹೋಗ್ತದೆ, ಪರಾವಾಣಿಯಲ್ಲಿ ವಿಕಾಸ ಆಗ್ತಾ ಹೋಗ್ತದೆ. ಅದು ಸಾಧಕರಿಗೆ ಮಾತ್ರ ಗೊತ್ತಾಗುವಂತಹ ರಹಸ್ಯಕರವಾದಂತಹ ನೆಲೆಕಲೆಗಳು ಅಂತ. ಹಾಂ, ಇದು ನಾದ, ಇದು ಮಂತ್ರ. ಹೌದಾ? ಮಂತ್ರ ಇದು ನಾದ. ಇನ್ನು ವಿಭೂತಿ ಅಂತಂದಾಗ ಅದು ಬಿಂದು.
ನಾದ ಮುಂದೆ ವರೆದು ಅದೇನಾಗುತ್ತೆ ಅಂತಂದರೆ ಪರಾವಾಣಿಯ ರೂಪದಲ್ಲಿ ನಮಗೆ ತತ್ವದ ರಹಸ್ಯಗಳನ್ನು ಬಿಚ್ಚಿಡ್ತಾ ಹೋಗುತ್ತೆ. ಇದು ನಾನಲ್ಲ, ನಂದಲ್ಲ, ಆಮೇಲೆ ಯಾವುದು ನಾನು, ನಾನು ಹೇಗಿದ್ದೇನೆ, ಆ ಆ ರಹಸ್ಯಗಳನ್ನೆಲ್ಲ ಬಿಚ್ಚಿಡ್ತಾ ಹೋಗುತ್ತೆ. ಅವೆಲ್ಲವೂ ಮಂತ್ರಗಳೇ. ಅದಕ್ಕೆ ನಮಗೆ ತತ್ವವನ್ನು ವಿವರಿಸುವಂತಹ ವಚನಗಳೆಲ್ಲವೂ ಕೂಡ ನಮಗೆ ಮಂತ್ರಗಳೇ, ಹೌದಾ? ಆದರೆ ವಿಭೂತಿ ಅಂತಂದರೆ ಈ ಪರಾವಾಣಿಯ ಮುಂದುವರೆದ ರೂಪ, ಅದು ಜ್ಯೋತಿರ್ಬಿಂದು ಅಂತ. ಆ ಜ್ಯೋತಿ ಬಿಂದುವಿಗೆ, ಪ್ರಕಾಶಕ್ಕೆ, ಆ ಶಿವನ ಪ್ರಕಾಶಕ್ಕೆ, ಆ ಜ್ಯೋತಿ ಪ್ರಭಾವಲಯಕ್ಕೇ ನಾವು ವಿಭೂತಿ ಅಂತ ಕರೆಯೋದು. ಅದಕ್ಕೆ ನಾವು ಮೈತುಂಬ ಹೊದ್ಕೊಳ್ತೀವಿ, ಅದನ್ನು ವಿಭೂತಿನ ಧಾರಣೆ ಮಾಡ್ಕೊಳ್ತೀವಿ, ಸ್ನಾನ ಮಾಡ್ತೀವಿ. ಅದೊಂಥರ ಶಿವ ಪಾರ್ವತಿಯರ ಆಲಿಂಗನದಂತೆ, ಪಾರ್ವತಿಯ ಆಲಿಂಗನ ಹೇಗೋ ಹಾಗೆ ವಿಭೂತಿಯನ್ನು ನಾವು ಆಲಿಂಗಿಸ್ತೀವಿ ಅಂತ. ಪಾರ್ವತಿ ಅರ್ಥ ವಿಭೂತಿ ಅಂದ್ರೇನು? ವಿಶೇಷವಾಗಿ ಹುಟ್ಟಿದ್ದು ಅಂತ. ಭೂತಿ ಅಂದರೆ ಹುಟ್ಟಿದ್ದು, ವಿಭೂತಿ ಅಂದರೆ ವಿಶೇಷವಾಗಿ. ವಿಶೇಷ ಅಂತಂದ್ರೇನು? ಅದು ತನ್ನೆಲ್ಲ ಪರಿವರ್ತನೆಗಳಲ್ಲಿ, ಬದಲಾವಣೆಗಳಲ್ಲಿ ತನ್ನತನವನ್ನು ಕಳೆದುಕೊಳ್ಳದಂತೆ ಯಾವುದು ಉಳ್ಕೊಳ್ತದಲ್ಲ, ಅದಕ್ಕೆ ವಿಭೂತಿ ಅಂತ ಹೇಳೋದು. ಈಗ ಸತಿ ಸತಿ ಸುಟ್ಕೊತಾಳೆ, ಸುಟ್ಕೊಂಡು ಅವಳು ಮತ್ತೆ ಪುನರ್ಜನ್ಮ ಪಡೀತಾಳೆ, ತಪಸ್ಸು ಮಾಡ್ತಾಳೆ. ಪಾರ್ವತಿ ಶಿವನ ಒಲುಮೆ ಪಡ್ಕೊತಾಳೆ, ಕಲ್ಯಾಣ ಮಹೋತ್ಸವ ಮಾಡ್ಕೊತಾಳೆ. ಅದರರ್ಥ ಅವಳು ತನ್ನತನವನ್ನು ಕಳ್ಕೊಳ್ಳಿಲ್ಲ. ಸುಟ್ಕೊಂಡ್ಳು, ವನವಾಸ ಮಾಡಿದ್ಲು, ಉಪವಾಸ ಮಾಡಿದ್ಲು, ಏನೆಲ್ಲ ಕಷ್ಟ ಕಾರ್ಪಣ್ಯಗೆ ಒಳಗಾದರೂ ಕೂಡ ತನ್ನತನ ಅಂದರೆ ಏನು? ಶಿವನ ಒಲುಮೆಯನ್ನು ಪಡ್ಕೊಳ್ಬೇಕು ಅನ್ನೋದೇನಿದೆಯಲ್ಲ, ಆ ರಸ ಅಲ್ಲಿ ಇಂಗ್ಲಿಲ್ಲ. ಹಂಗೆ ಸಗಣಿ ಸಗಣಿ ಅದನ್ನು ನಾವು ಏನು ಮಾಡ್ತೀವಿ? ಒಣಗಿಸ್ತೀವಿ, ಸುಡ್ತೀವಿ, ಆಮೇಲೆ ಕುಟ್ತೀವಿ, ಸೋಸ್ ನೆನೆ ಹಾಕ್ತೀವಿ, ಸೋಸ್ತೀವಿ, ಮತ್ತೆ ಕುಟ್ತೀವಿ. ಅಲ್ಲ, ಏನು ಮಾಡಿದರೂ ಕೂಡ ಅದು ತನ್ನತನವನ್ನು ಬಿಟ್ಕೊಡಲ್ಲ. ಅಂದರೆ ಪ್ರಕಾಶಮಯ ಆಗ್ತಾ ಹೋಗುತ್ತೆ, ಅದು ಸುಂದರವಾಗ್ತಾ ಹೋಗುತ್ತೆ, ಶುದ್ಧವಾಗ್ತಾ ಹೋಗುತ್ತೆ. ಅದಕ್ಕೆ ಅದು ಪ್ರ ವಿಭೂತಿ ಅಂತ ಅನ್ನಿಸ್ಕೊಳ್ಳುತ್ತೆ. ಹಾಗೆ ಪ ಪ್ರಕೃತಿಯ ಎಲ್ಲ ಪರಿವರ್ತನೆಗಳಲ್ಲಿಯೂ ತನ್ನತನವನ್ನು ಬಿಟ್ಟುಕೊಡದಂತೆ ಕಾಪಾಡಿಕೊಂಡು ಬರುವಿಕೆ ಇದೆಯಲ್ಲ, ಅದು ವಿಭೂತಿ. ಹಾಗೆ ನಾದ ಬಿಂದು ರೂಪುಗೊಳ್ಳುವಾಗ ಅದು ಪರಾವಾಣಿಯ ಸಂದೇಶಗಳಲ್ಲಿ ಬದುಕನ್ನು ಪರಿಷ್ಕರಣಗೊಳಿಸ್ತಾ ಪರಿಷ್ಕರಣಗೊಳಿಸ್ತಾ, ಈಗ ಹಂಗೆ ಮಣ್ಣಿನ ಅದುರು ಒಂದು ದೊಡ್ಡ ಮೂಟೆ ಇರುತ್ತೆ, ಅದು ಸೋಸಿ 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 ಚಿಕ್ಕ ಒಂದು ಬಂಗಾರದ ಕಣ, ಅಂತಹ ಬಂಗಾರ ಕಣಗಳು ಒಂದಕ್ಕೊಂದು ಸೇರಿ ಗಟ್ಟಿ ಬಂಗಾರ. ಹಾಗೆ ಇದು ವಿಭೂತಿ ಅನ್ನೋದು ಆ ಪರಾವಾಣಿಯ ಸಂದೇಶಗಳಿಂದ, ನಾದಾನುಸಂಧಾನದಿಂದ ಪರಿಷ್ಕಾರಗೊಳ್ಳುತ್ತಾ ಪರಿಷ್ಕಾರಗೊಳ್ಳುತ್ತಾ ಪರಿಶುದ್ಧ ರೂಪ, ಅದು ಜ್ಯೋತಿರ್ಬಿಂದು. ಅದರ ಪ್ರಕಾಶಕ್ಕೆ ನಾವು ವಿಭೂತಿ, ಶಿವನ ಪ್ರಕಾಶಕ್ಕೆ ವಿಭೂತಿ ಅಂತ ಹೇಳೋದು.
ಹಾಂ, ಅದಕ್ಕೆ ಶಿವನ ಮೂರನೆಯ ಕಣ್ಣು ಅಂತ ಕೂಡ ಹೇಳ್ತೀವಿ. ಹಾಗಾದರೆ ಮೂರನೆಯ ಕಣ್ಣು ಎಲ್ಲವನ್ನೂ ಸುಟ್ಟುಬಿಡತ್ತೆ, ನಾಶ ಮಾಡಿಬಿಡತ್ತೆ? ಇಲ್ಲ, ಎಲ್ಲವನ್ನೂ ನಾಶ ಮಾಡಲ್ಲ. ಯಾವುದು ನನ್ನನ್ನು ನಾಶ ಮಾಡುತ್ತೋ ಅದನ್ನೇ ನಾಶ ಮಾಡುತ್ತೆ. ಯಾವುದು ನನಗೆ ಹಾನಿಯಾಗಿರುತ್ತೋ ಅದನ್ನು ಅದು ದೂರ ಮಾಡುತ್ತೆ ಬಿಟ್ಟರೆ ಎಲ್ಲವನ್ನೂ ನಾಶ ಮಾಡಲ್ಲ. ಎಲ್ಲವನ್ನು ನಾಶ. ನನಗೆ ಯಾವುದು ಕೇಡು ಮಾಡುವುದಕ್ಕೆ ಸಂಚು ಮಾಡಿಕೊಂಡಿತ್ತೋ, ಯಾವುದು ನನ್ನ ಜನ್ಮ ಜನ್ಮಾಂತರಗಳಿಗೆ ಕಾರಣವಾಗಬಹುದಾಗಿತ್ತೋ ಅಂತಹ ಬಂಧನಗಳಿಂದ ಅದು ನಮ್ಮನ್ನು ಬಿಡಿಸುತ್ತದೆ. ಹಾಂ, ಆದರೆ ಅದೇ ಜ್ಯೋತಿರ್ಬಿಂದುವಿನ ಶಕ್ತಿಯನ್ನು ಪಡ್ಕೊಂಡು ನಾವು ಬಂಧನಕ್ಕೊಳಗಾಗೋ ಸಾಧ್ಯತೆ ಇದೆ ಅದನ್ನು ಹೊರಮುಖ ಮಾಡಿದರೆ. ಅದನ್ನು ಒಳಮುಖ ಮಾಡಬೇಕನ್ನೋದು ರುದ್ರಾಕ್ಷಿ. ಜ್ಯೋತಿರ್ಬಿಂದು ಇದೆಯಲ್ಲ, ಆ ಬಿಂದುವಿನ ಮೂಲವನ್ನು ಶೋಧಿಸ್ಕೊಂಡು ಹೋಗಬೇಕು. ಸಾಗರ, ಬಿಂದುವಿನ ಮೂಲ ಏನು? ಸಾಗರ, ಹೌದಾ? ಯಾವಾಗಲೂ ಬಿಂದುವಿಗೆ ಸಾಗರದ ನೆನಪಿರಬೇಕೇ ವಿನಃ ಬಿಂದು ತಾನು ಎಲ್ಲಿ ಬಿದ್ದೆ ಅದರ ರೂಪ ತಾಳೋದು, ನಾನು ಗಿಡಕ್ಕೆ ನೀರಾದೆ ಗಿಡ ಆದೆ ಅಂದ್ಕೊಳ್ಳೋದಲ್ಲ. ಹಾಂ, ಅಥವಾ ಅನ್ನಕ್ಕೆ ನೀರಾದೆ, ಅಕ್ಕಿಗೆ ನೀರು ಹಾಕಿ ನಾನು ಕುದಿಸಿದ್ರು ಅನ್ನ ಆದೆ ಅಂತ ಅನ್ಕೋಬಾರ್ದು, ಹೌದಾ? ಆ ನೀರ ಹನಿಗೆ ಯಾವಾಗಲೂ ಸಾಗರದ ನೆನಪಿರುವಂತೆ ಜ್ಯೋತಿರ್ಬಿಂದು ಇದು ಹೊರಮುಖವಾಗಿ ಹರಿಯಬಿಡದೆ ಅದನ್ನು ಒಳಮುಖವಾಗಿ, ಅದಕ್ಕೆ ರುದ್ರನಿಗೆ ಮಾತ್ರ ಆ ಒಳಮುಖ ಪ್ರಯಾಣ ಸಾಧ್ಯವಾಗಿರುವುದರಿಂದ, ಪರಮನ ನೆಲೆಕೆಲೆಗಳು ಆತನಿಗೆ ಮಾತ್ರ ಗೊತ್ತಿರುವುದರಿಂದ ಅದನ್ನು ರುದ್ರಾಕ್ಷಿ, ರುದ್ರನ ನೇತ್ರ, ಅದು ಮೂರನೆಯ ಕಣ್ಣು ಅಂತ ನಾವು ಹೇಳ್ತೀವಿ. ಯಾರು ಆ ಸಾಧನೆ ಮಾಡ್ತಾರೋ ಅವ್ರ ಹೆಸರು ಅದಕ್ಕೆ ಬರುತ್ತೆ ಅನ್ನೋ ಥರ. ಹಾಗೆ ರುದ್ರ ಅನ್ನುವಂತಹ ಒಬ್ಬ ಯೋಗಿ, ಆತ ತ್ರಿಪುರಗಳನ್ನು ಸಂಹಾರ ಮಾಡಿದ ಅಂತ ನಾವು ಕೇಳ್ತೀವಿ. ಅವು ಒಂದೇ ನೇರಕ್ಕೆ ಬಂದಾಗ ಆವತ್ತು ಅದನ್ನು ನೆಟ್ಟಗಣ್ಣಿನಿಂದ ಆಲಿಯನ್ನು ಅಲುಗಾಡಿಸಿದ ಹಾಗೆ, ಆಲಿ ನಿಲ್ಲಿಸಿದಾಗ, ಆಲಿ ನಿಲುಗಡೆಯಾದಾಗ ಅಲ್ಲೇನಾಯಿತು ಅಂತಂದರೆ ಆ ತ್ರಿಪುರಗಳ ಸಂಹಾರವಾಯಿತು. ಹಾಗೆ ಇಲ್ಲಿ ನಾವು ಇಷ್ಟಲಿಂಗದಲ್ಲಿ ಆಲಿಯನ್ನು ನಿಲ್ಲಿಸಿದಾಗ ಈ ತನು ಮನ ಭಾವ ಅನ್ನುವಂತಹ ತ್ರಿಪುರಗಳ ಸಂಹಾರವಾಗುತ್ತದೆ. ಅಂದರೆ ತನುವಿನಲ್ಲಿ ನಾನು, ಮನಸ್ಸಿನಲ್ಲಿ ನಾನು, ಭಾವದಲ್ಲಿ ನಾನು ಅನ್ನುವಂತಹ ಈ ಭಾವದ ಭ್ರಮೆ ಅಲ್ಲಿ ನಿಂತು ಹೋಗುತ್ತದೆ. ಹಾಂ, ಇಲ್ಲ ಇಲ್ಲ, ಅಲ್ಲಿ ಶಿವಹೃದಯದ ಮಿಡಿತ ನಾದದಲ್ಲಿ ನಾದ ಶುರುವಾಗಬೇಕಂದ್ರೆ ನಾನು ಅಲ್ಲ, ನನ್ನದಲ್ಲ ಅನ್ನೋ ಶಿವಹೃದಯದ ಬಡಿತ ಶುರುವಾಗಬೇಕು. ಆಮೇಲೆ ರಕ್ತ ಪರಿಚಲನೆ ಆಗಬೇಕಲ್ಲ, ಹೃದಯದ ಬಡಿತದಿಂದ ಅಶುದ್ಧ ರಕ್ತವೆಲ್ಲ ಶುದ್ಧ ಆಗ್ತದೆ, ಹೌದು. ಆದರೆ ಅಶುದ್ಧ ರಕ್ತ ಮತ್ತೆ ಎಲ್ಲ ಜೀವಕೋಶಗಳಿಗೆ, ರಕ್ತನಾಳಗಳಿಗೆಲ್ಲ ಹರಿದು ಜೀವಕೋಶಗಳಿಗೆಲ್ಲ ಮುಟ್ಟಬೇಕಲ್ಲ, ಅದು ಅದು ಬಿಂದುವಿನ ಒಂದು ರೂಪ. ಆಮೇಲೆ ರುದ್ರಾಕ್ಷಿ ಅಂತಂದರೆ ಆ ಜೀವಕೋಶಗಳಲ್ಲಿ ಸಂಗ್ರಹವಾದ ಶಕ್ತಿ, ನಾನು ಈ ಕ್ಷಣಕ್ಕೆ ಏನು ಕೆಲಸ ಮಾಡಬೇಕೋ ಆ ಕೆಲಸಕ್ಕೆ ಆ ಶಕ್ತಿ ವಿನಿಯೋಗ ಆಗಬೇಕು, ಅದು ರುದ್ರಾಕ್ಷಿ, ಅದು ಪೊಟೆನ್ಸಿ. ಹಾಗೆ ಅಂದರೆ ಪ ಮೂಲ ಜ್ಯೋತಿ ತನ್ನ ಮೂಲ ಪರಂ ಜ್ಯೋತಿಯಲ್ಲಿ ತನ್ನನ್ನು ಗುರುತಿಸಿಕೊಳ್ಳುವುದು, ಅದನ್ನು ರುದ್ರಾಕ್ಷಿ ಅಂತ ಹೇಳೋದು. ಅದಕ್ಕೆ ಅದು ಅಷ್ಟು ಆಳವಾದದ್ದು. ಅದನ್ನು ನಾವು ಯಾವುದೋ ಮರದ ಕಾಯಿಯಲ್ಲಿ ಹಿಡಿದಿಡ್ತೀವಿ ಅಂತ ಹೇಳೋಕ್ಕಾಗಲ್ಲ, ಅಥವಾ ಆಕಳ ಸಗಣಿಯ ಒಂದು ಸುಟ್ಟ ವಿಭೂತಿ ಗಟ್ಟಿನಲ್ಲಿ ನಾನು ವಿಭೂತಿಯನ್ನು ಹಿಡಿದಿಡ್ತೀನಿ ಅಂತ ಹೇಳೋಕ್ಕಾಗಲ್ಲ. ಆದರೂ ಕೂಡ ಅದು ಅದನ್ನು ಅಧ್ಯಯನ ಮಾಡೋದಕ್ಕೆ ಒಂದು ಲಿಪಿ ಥರ, ಹೌದಾ? ಮಕ್ಕಳಿಗೆ ಹೆಂಗೆ ನಾವು ಒಂದು ಗಹನವಾದ ವಿದ್ಯೆಯನ್ನು ಕಲಿಸೋಕ್ಕೆ ಲಿಪಿಗಳನ್ನು ಬಳಸ್ತೀವೋ ಹಾಗೆ ಇಲ್ಲಿ ನಾವು ಗಹನವಾದ ನಾದ ಬಿಂದು ಕಲಾತೀತವಾದ ನನ್ನ ಅಸ್ತಿತ್ವವನ್ನು ಸೇರೋದಕ್ಕೆ ಈ ಮಂತ್ರ, ವಿಭೂತಿ, ರುದ್ರಾಕ್ಷಿಗಳ ಒಂದು ಲಿಪಿ, ಒಂದು ಸಂಕೇತಗಳನ್ನು ನಾವಿಲ್ಲಿ ಬಳಸ್ತೇವೆ. ಅದಕ್ಕೆ ಬಸವೇಶ ಹೇಳ್ತಾರೆ, ಶ್ರೀ ವಿಭೂತಿ ರುದ್ರಾಕ್ಷಿ ಭಕುತಿಯ ಮುಕುತಿಗೆ ಸಾಧನವೋ ಎನ್ನತ್ತಂತೆ. ಭಕುತಿಗೂ ಇದು ಸಾಧನೆ, ಸಾಧನ ಮತ್ತು ಮುಕುತಿಗೂ ಸಾಧನ. ಸಾಧನ ಅಂದರೆ ಉಪಕರಣ. ಈ ಮಂತ್ರ, ವಿಭೂತಿ, ರುದ್ರಾಕ್ಷಿಗಳೆಲ್ಲ ನನಗೆ ಉಪಕರಣ. ಅವೇ ಸಾಧನೆ ಮಾಡ್ತವೆ ಅಂತಲ್ಲ, ವಿಭೂತಿ ಹಚ್ಚಿದ ತಕ್ಷಣ ಮುಗಿದೋಯ್ತು ಅಂತಲ್ಲ, ಅದೊಂದು ಸಾಧನ. ಅದರ ಎಳೆ ಹಿಡ್ಕೊಂಡು ನಾನು ತುಂಬ ಭಾವದಲ್ಲಿ ವಿಕಾಸ ಆಗಬೇಕು ಅನ್ನೋದು. ಬರೀ ರುದ್ರಾಕ್ಷಿ ಹಾಕೊಂಡ ತಕ್ಷಣ ರುದ್ರಾಕ್ಷಿನೇ ಸಾಧನೆ ಮಾಡ್ತದೆ ಅಂತಲ್ಲ, ಆ ರುದ್ರಾಕ್ಷಿಯ ಎಳೆ ಹಿಡಿದು ನಾನು ನೆನಪು ಮಾಡ್ಕೋಬೇಕು. ಆ ರುದ್ರ, ಆ ತ್ರಿಪುರ ಸಂಹಾರ, ಆಲಿಯ ನಿಲುಗಡೆ, ಹೌದು, ಅದನ್ನು ನನಗೆ ಅನ್ವಯಿಸ್ಕೊಂಡಾಗ ನನ್ನ ತನುಮನ ಭಾವಗಳನ್ನು ನಾನು ಅದರಲ್ಲಿ ಇರುವಂತಹ ನಾನು ನಾನು ಅನ್ನುವಂತಹ ಅಸುರಿ ಶಕ್ತಿಯನ್ನು ನಾನು ಸಂಹಾರ ಮಾಡಿಕೊಳ್ಬೇಕು. ನನ್ನೊಳಗಿರುವ ಅಸುರಿ ಶಕ್ತಿಯನ್ನು ಸಂಹಾರ ಮಾಡಿಕೊಂಡು ನನ್ನನ್ನು ನಾನು ಗೆಲ್ಲುವಂತಹ ಒಂದು ಪ್ರಮೇಯ ಇದು. ಇಲ್ಲಿ ಇನ್ನೊಬ್ಬ ಶತ್ರು ಇದ್ದಾನೆ, ಇನ್ನೊಂದು ಪುರ ಇದೆ, ಇನ್ನೊಬ್ಬ ರುದ್ರ, ಹಾಗಲ್ಲ. ನನ್ನೊಳಗಿರುವ ರುದ್ರ, ನನ್ನೊಳಗಿರುವ ಅಸುರ, ನನ್ನೊಳಗಿರುವ ಪುರಗಳು, ನನ್ನೊಳಗಿರುವ ನಾನು, ನನ್ನೊಂದಿಗೆ ನನ್ನನ್ನು ನಾನು ನನ್ನೊಂದಿಗೆ ಹೋರಾಟ ಮಾಡಿ ನನ್ನನ್ನು ಜಯಿಸುವಂತಹ ಒಂದು ವಿದ್ಯಮಾನ. ಎನಗಿದೆ ಗತಿಮತಿ ಚೈತನ್ಯ ಕೂಡಲ ಸಂಗಮ ದೇವ, ನಿನ್ನ ನಾಮದ ರುಚಿ ತುಂಬಿತ್ತೋ ಎನ್ನ ತನುವ. ಮತ್ತೆ ಇಲ್ಲಿಗೆ ಬರೋಣ. ಕೌಶಲ್ಯ ಹೇಳ್ಬಿಟ್ಟು ಮತ್ತೆ ಕೊನೆಗೆ ನಾಮಕ್ಕೆ ಬರ್ತಾರೆ. ನಾಮದ ರುಚಿ ತುಂಬಿತ್ತೋ ಎನ್ನ ತನುವ. ಏನದು ರುಚಿ? ಇದು ಯಾಕೆ ಬೇಕಿತ್ತು ಈ ಸಾಲು? ಸುಮ್ಮನೆ ಬರೆಯೋಕ್ಕೆ ಅಂತ ಬರೆದ್ರ? ಟೈಮ್ ಉಳ್ದಿತ್ತು, ಟೈಮ್ ಇತ್ತು ಬಸವ ನನಗೆ ತುಂಬ, ಇನ್ನೊಂದು ಸಾಲು ಬರೆದು ಬಿಡೋಣ ಅಂತ ಬರೆದಾಕ್ಬಿಟ್ರ? ಅಥವಾ ಅದಕ್ಕೇನಾದರೂ ವಿಶೇಷವಾದ ಅರ್ಥ ಇದೆಯಾ? ಇಷ್ಟೆಲ್ಲ ಹೇಳಿದ್ಮೇಲೂ ಕೂಡ ನಿಮ್ಮ ನಾಮದ ರುಚಿ ತುಂಬಿತ್ತೋ ಎನ್ನ ತನುವ ಅಂದರೆ ಏನದರ ಅರ್ಥ? ಇಲ್ಲಿ ಏನು ಅರ್ಥ ಮಾಡಬೇಕು ಅಂದರೆ, ಹೌದು, ನಾನಲ್ಲ, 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 ಹೌದು, ನನ್ನದಲ್ಲ, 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 ಹೌದು. ಮತ್ತು ನೋಡಿದರೆ ಈ ಯಾವುದ್ರಲ್ಲಾದರೂ ನಾನು ಇದ್ದೀನ ಅಂತಂದರೆ ಯಾವುದ್ರಲ್ಲೂ ನಾನಿಲ್ಲ, ನಾನು ಅಲ್ಲ, ನನ್ನದು ಅಲ್ಲ, ನಾನು ಇಲ್ಲ, ಆದರೂ ಕೂಡ ನಾನೇ ಅನ್ನುವ ಚಲನೆಗೆ ನಾಮ ಅಂತ ಕರೀತಾರೆ. ನಾನೇ, ನಾನಲ್ಲ, ನನ್ನದಲ್ಲ, ನಾನು ಇಲ್ಲ, ಆದರೂ ಕೂಡ ನಾನೇ ಅನ್ನೋ ಚಲನೆ ಇದೆಯಲ್ಲ, ಆ ಚಲನೆಗೇನೆ ನಾಮ. ಅದು ಅಷ್ಟು ರುಚಿ. ನಾನೇ ಹೌದು. ಏನು ಉಪ್ಪು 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 ಉಪ್ಪಾಗಿದ್ರೆ ಅಡುಗೆ ಅಂತಾರೆ ಅದಕ್ಕೆ, ಖಾರ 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 ಆಗಿದ್ರೆ ಅಡುಗೆ ಅಂತಾರೆ ಅದಕ್ಕೆ, ಹುಳಿ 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 ಅಡುಗೆ ಅಂತಾರೆ ಅದಕ್ಕೆ? ಇಲ್ಲ. ನಾನು ಮೊನ್ನೆ ಸಬ್ಬೆ ಸೊಪ್ಪಿಂದು ಕಡುಬು ಮಾಡಿದ್ದೆ. ಅದು ಅವರು ಏ ನೀವು ಸಬ್ಬಸಿಗೆ ಸೊಪ್ಪು ಹಾಕಿದ್ದೀರಿ ಅಂತಲೇ ಗೊತ್ತಾಗ್ತಿಲ್ವಲ್ಲ ಅಂತ ಯಾರೂ ಕಂಡುಹಿಡಿಯೋಕ್ಕೆ ತಯಾರಿಲ್ಲ. ಹೌದು, ಅದರ ಅರ್ಥ ಏನು? ಅದರಲ್ಲಿ ಏನಿದೆ ಅಂತ ಗೊತ್ತಾಗಬಾರ್ದು. ಸಬ್ಬಸಿಗೆ ಸಬ್ಬಸಿಗೆ ಇಲ್ಲ ಅನ್ನೋಂಗೈತೆ. ಅದರಲ್ಲಿ ಸಬ್ಬಸಿಗೆ ವಾಸನೆ ಇಲ್ಲ. ಎಲ್ಲರೂ ಸಬ್ಬಸಿಗೆ ಅಂತ ಅಂದರೆ ಮೂಗು ಮುರಿಯೋರು, ದೂರ ಹೋಗೋರು, ಅದನ್ನು ಚಕಾರ ಎತ್ತದನ್ನೇ ತಿಂದಾಕಿದ್ರು ನಾನು ಮಾಡಿರೋದನ್ನು. ಅಂದರೆ ಸಬ್ಬಸಿಗೆ ಅಲ್ಲಿ ಸಬ್ಬಸಿಗೆ ಅದಂತ ಅಲ್ಲ, ಸಬ್ಬಸಿಗೆ ಇಲ್ಲ ಅಂತ ಅನ್ನಿಸ್ತಾ ಐತೆ. ಆದರೆ ಸಬ್ಬಸಿಗೆ ಅದ್ದ ಗೊತ್ತಿಲ್ಲ, ಆದರೂ ಕೂಡ ರುಚಿ ಇದೆ. ಅದು ಸಬ್ಬಸಿಗೆ ರುಚಿನ ಗೊತ್ತಿಲ್ಲ, ಏನಂತಲೇ ಗೊತ್ತಿಲ್ಲ. ಜೋಳದ ಹಿಟ್ಟು ಅನ್ನಿಸ್ತಾ ಇಲ್ಲ, ಅದು ಅಷ್ಟು ಒಂಥರ ಬಿಸ್ಕೆಟ್ ಥರ ಆಗ್ಬಿಟ್ಟತ್ತೆ, ಪೊಳ್ಳು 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 ಆಗ್ಬಿಟ್ಟತ್ತೆ ಕಡುಬು. ಹಬೆನಲ್ಲಿ ಬೇಯಿಸಿದ್ದೆ ನಾನು, ನೀರು ಕುದಿಸಿ ಸಬ್ಬೆ ಸೊಪ್ಪು ಹಾಕಿ ನೀರು ಕುದಿಸಿ ಅದಕ್ಕೆ ಒಮ್ಮೆಲೆ ಹಿಂಗೆ ಹಿಟ್ಟು ಹಾಕ್ಬಿಟ್ಟು ಆ ನೀರು ಬುರುಗ ಬುರುಗ್ ಬುರುಗ್ ಬುರುಗ ಕುದ್ದು ಕುದ್ದು ಮೇಲೆ ಬರುತ್ತಲ್ಲ, ಆ ಹಿಟ್ಟು ಮೇಲೆ ಬಂದು ಆ ಏನಾಗುತ್ತೆ, ಬುರುಗು ಬುರುಗು ನೀರಲ್ಲಿ ಆ ನೀರಿನ ಹಬೆಗೆ ಆ ಹಿಟ್ಟೆಲ್ಲ ಬೆಂದ್ಕೊಂಡಿರುತ್ತೆ. ಆ ಬೆಂದ್ಕೊಂಡಿರೋ ಹಿಟ್ಟೇನಿದೆಯಲ್ಲ ಅದು ಬಿಸ್ಕೆಟ್ ಥರ ಆಗಿರುತ್ತೆ. ಆಮೇಲೆ ಆ ಸಬ್ಬೆ ಸೊಪ್ಪಿನಲ್ಲಿ ನಾವು ಕಲಿಸ್ತೀವಲ್ಲ ಆ ಹಿಟ್ಟನ್ನು, ಆವಾಗ ಜೋಳದ ಹಿಟ್ಟಂತೂ ಗೊತ್ತಾಗಲ್ಲ, ಸಬ್ಬೆ ಸೊಪ್ಪು ಅಂತ ಗೊತ್ತಾಗಲ್ಲ, ಏನು ಮಾಡಿದ್ದಾರೆ ಅಂತಲೇ ಗೊತ್ತಾಗಲ್ಲ, ಆದರೂ ಕೂಡ ಅಷ್ಟು ರುಚಿಯಾಗಿರುತ್ತೆ. ಹೌದಾ? ಅಂದರೆ ನಾನಂತಿಲ್ಲ, ನೀನಂತಿಲ್ಲ, ಅವರಂತಿಲ್ಲ, ಇವರಂತಿಲ್ಲ, ಉಪ್ಪಂತಿಲ್ಲ, ಖಾರಂತಿಲ್ಲ, ಹುಳಿಯಂತಿಲ್ಲ, ಆದರೂ ಎಲ್ಲವನ್ನೂ ಮೀರಿದ ಒಂದು ರುಚಿ. ಅದಕ್ಕೆ ನಾನೇ, ನಾನಲ್ಲ, ನನ್ನದಲ್ಲ, ನಾನು ಇಲ್ಲ, ಆದರೂ ನಾನೇ ಅನ್ನೋ ಚಲನೆ ಇದೆಯಲ್ಲ, ಆ ನಾನೇ ಅನ್ನುವಂತಹ ಆ ನಾಮದ ರುಚಿ ತುಂಬಿತ್ತೋ ಎನ್ನ ತನುವ. ಯಾವುದು ಆ ನಾಮ ಅಂದರೆ ಕೂಡಲ ಸಂಗಮ ದೇವರು ಈ ಲೋಕದ ಕಣ್ಣಿಗೆ ಕಾಣಿಸಿಕೊಳ್ಳುವಂತಹ ಒಂದು ಸಂಕಲ್ಪವೇ ಆ ನಾಮವಾಗಿರುತ್ತದೆ. ಶರಣು ಶರಣಾರ್ಥಿಗಳು. ನೀವೇನಾದ್ರು ಹೇಳ್ತೀರಾ ಪ್ರಭಾವತಿಯವರೇ?
ನಾ ಏನು ಹೇಳಂಗಿಲ್ಲ ರೀ.
ಬನ್ನಿ.
ನಾನೇ
ಅಮ್ಮ ಹೆಸರೇನಂದ್ರಲ್ಲ ಅವರು?
ದೇವಮ್ಮ.
ದೇವಮ್ಮ ದೇವಮ್ಮ, ಪ್ರಭಾವತಿ ಅಮ್ಮ, ಸುಗುಣ ಅಮ್ಮ, ನಾವೆಲ್ಲ ಸೇರಿ ಇವತ್ತು ಬಸವ ಕಲ್ಯಾಣದಲ್ಲಿ ಬಸವಣ್ಣನವರ ವಚನ ಕುರಿತು ಚಿಂತನೆ ಮಾಡಿದ್ದೇವೆ. ಆದರೆ ಬಸವಣ್ಣನವರು ಯಾವ ನಿಲುವಿನಲ್ಲಿ ನಿಂತ್ಕೊಂಡು ಈ ವಚನ ಬರೆದಿದ್ದಾರೋ, ಅಕಸ್ಮಾತ್ ಅವ್ರ ಬಾಯಿಂದ ಕೇಳ ಹಾಗಿದ್ದಿದ್ದಿದ್ರೆ ಹಾಂ ಈ ವಚನದ ಅರ್ಥ ಅಥವಾ ಅವ್ರಿಗಷ್ಟೇ ಆಗುತ್ತೋ, ನಮ್ಗೆ ಆಗೋದೇ ಇಲ್ವೋ? ಪ್ರಯತ್ನ ಅಂತೂ ಮಾಡೋದು. ಒಂದು ಹಂತಕ್ಕೆ ಬಸವಣ್ಣನವರ ನಿಲುವಿನಲ್ಲಿ ನಿಂತು ಅವರ ವಚನಗಳನ್ನು ಅರ್ಥ ಮಾಡಿಕೊಳ್ಳುವಂಥ ಸಾಮರ್ಥ್ಯ ನಮಗೂ ಕೂಡ ಬರಲಿ. ಈ ಬಸವ ಕಲ್ಯಾಣದ ಗಾಳಿ ನೀರಿನಲ್ಲಿ ಆ ಒಂದು ಚೈತನ್ಯ ತುಂಬಿಕೊಂಡಿದೆ. ಅಂತಹ ಒಂದು ಭಾಗ್ಯ. ಅಮ್ಮ ಹೇಳ್ತಿದ್ರು, ದೇವಮ್ಮ ಅವರು, ನಾವೆಲ್ಲ ಸಾಧನೆ ಮಾಡಿಲ್ಲ ಅಂದರೆ ಕಲ್ಯಾಣ ನಮ್ಮನ್ನು ಕರ್ಕೋತಿರ್ಲಿಲ್ಲ. ಇಷ್ಟು ಕಲ್ಯಾಣದಲ್ಲಿ ಬಂದು ಕೂತ್ಕೊಂಡಿದ್ದೀವಿ. ಈಗ ಸುಗುಣ ಅಮ್ಮ ಬಂದು ಕೂತ್ಕೊಂಡಿದ್ದಾರೆ, ಪ್ರಭಾವತಿ ಅಮ್ಮ ಬಂದು ಕೂತ್ಕೊಂಡಿದ್ದಾರೆ, ದೇವಮ್ಮ ಬಂದು ಕೂತ್ಕೊಂಡಿದ್ದಾರೆ, ಮತ್ತು ಈ ಶರಣರ ಸಂಘದಲ್ಲಿ ನಾನು ಕೂತ್ಕೊಂಡಿದ್ದೀನಿ. ಇದರರ್ಥ ಸುಮ್ಮನೆ ಅಲ್ಲ, ಇದು ಸುಮ್ಮನೆ ಅಲ್ಲ, ಬಹು ಬಹು ಪುಣ್ಯದ ಫಲ ಅಂತ. ತಾನು ಇಲ್ಲದ ತನ್ನ ತವರೂರ ಮನೆಯೋಳು ತಾನು ಮಾಡಿದ ಪುಣ್ಯ ತನಗಮ್ಮ, ಆನಂದವಾದ ಚಿದ್ಘನ ವಸ್ತು ನಾ ಕಂಡೆ, ತಾನು ಇಲ್ಲದ ಭಾನು ಇಲ್ಲದ ಬಿಸಿಲೇ ನಮ್ಮ, ತಾನು ಇಲ್ಲದ ತನ್ನ ತವರೂರ ಮನೆಯೋಳು ತಾನು ಮಾಡಿದ ಪುಣ್ಯ ತನಗಮ್ಮ, ತಾನು ಮಾಡಿದ ಪುಣ್ಯ ತನಗಮ್ಮ. ಶರಣು.
ಶರಣು ಶರಣಾರ್ಥಿ.